ಹೆಂಡತಿ ಮೊಬೈಲ್ ಅನ್ನು ಅತಿಯಾಗಿ ಉಪಯೋಗಿಸುತ್ತಿದ್ದಾಳೆಂದು ಆರೋಪಿಸಿ ಗಂಡ ಕತ್ತಿಯಿಂದ ಕಡಿದು ಹೆಂಡತಿಯನ್ನ ಕೊಲೆ ಮಾಡಿದ ಘಟನೆ ಬ್ರಹ್ಮಾವರ ತಾಲೂಕು ಹಿಲಿಯಾಣ ಗ್ರಾಮದ ಹೊಸಮಠ ಎಂಬಲ್ಲಿ ನಡೆದಿತ್ತು. ಈ ಬಗ್ಗೆ ಉಡುಪಿ ಜಿಲ್ಲಾ ಎಸ್ಪಿ ಹರಿರಾಮ್ ಶಂಕರ್ ಮಾಹಿತಿಯನ್ನ ನೀಡಿದ್ದಾರೆ.
ಅಂತ ಏರಿಯಾದಲ್ಲಿ ಒಂದು ಮನೆಯಲ್ಲಿ ರೇಖಾ ಎಂಬುವರು 27 ವಯಸ್ಸು, ಚಾಕುವಿಂದ ಇರಿದ ರೀತಿಯಲ್ಲಿ ಮರ್ಡರ್ ಆಗಿರುವಂಥ ರೀತಿಯಲ್ಲಿ ಕಂಡು ಬಂದಿದೆ. ಘಟನಾ ಸ್ಥಳಕ್ಕೆ ನಮ್ಮ ಪೊಲೀಸರು ರೀಚ್ ಆಗಿ ಮತ್ತು ಪ್ರಾಥಮಿಕ ತನಿಖೆ ಮಾಡಿದಾಗ ಅವರ ಗಂಡ ಗಣೇಶ್ ಪೂಜಾರಿ ಎಂಬುವರು ಅವರನ್ನು ಅಟ್ಯಾಕ್ ಮಾಡಿದ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಇವರು ಮನೆಯಲ್ಲಿ ಇವರು ಗಂಡ ಹೆಂಡತಿ ಮದುವೆಯಾಗಿ 8 ವರ್ಷ ಆಗಿದೆ. ಆದರೆ ಸಂಸಾರ ಕಳೆದ 8 ವರ್ಷದಲ್ಲಿ ಅಷ್ಟು ಸರಿ ಇರಲಿಲ್ಲ, ಯಾವಾಗಲೂ ಗಲಾಟೆಗಳಾಗ್ತಿತ್ತು ಅಂತ ಅವರ ನೈಬರ್ಸ್ ಮತ್ತು ರಿಲೇಟಿವ್ಸ್ ಹೇಳ್ತಾರೆ. ಸೊ ಈ ವಿಷಯ ಸಂಬಂಧಪಟ್ಟ ಹಾಗೆ ಆರೋಪಿ ನಿನ್ನೆ ರಾತ್ರಿ ಕುಡಿದು ಬಂದು ಅಟ್ಯಾಕ್ ಮಾಡಿದೆ ಅಂತ ನಮಗೆ ಪ್ರಾಥಮಿಕ ಮಾಹಿತಿ ಸಿಕ್ಕಿರುವಂಥದ್ದು. ಇವರಿಗೆ ಇಬ್ಬರು ಮಕ್ಕಳು ಇದ್ದಾರೆ. ಸೊ ನಿನ್ನೆ ರಾತ್ರಿ ಘಟನಾ ಸ್ಥಳಕ್ಕೆ ನಾನು ಮತ್ತು ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಎಲ್ಲ ವಿಸಿಟ್ ಮಾಡಿದ್ದೇವೆ, ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ್ದೇವೆ. ಇವತ್ತು ಬೆಳಗ್ಗೆ ಆರೋಪಿಯನ್ನು ನಾವು ಅಲ್ಲೇ ಹತ್ತಿರ ಒಂದು ಏರಿಯಾದಲ್ಲಿ ನಾವು ವಶಕ್ಕೆ ತಗೊಂಡಿದ್ದೀವಿ. ಆರೋಪಿಯನ್ನು ಮಾನ್ಯ ನ್ಯಾಯಾಲಯ ಮುಂದೆ ಹಾಜರುಪಡಿಸಿ ಮತ್ತೆ ಮುಂದೆ ಕ್ರಮಗಳು ಕೈಗೊಳ್ಳಲಾಗ್ತದೆ. ಅವರ ಮೇಲೆ ಮರ್ಡರ್ ಕೇಸ್ ನಾವು ಫೈಲ್ ಮಾಡಿದ್ದೀವಿ, ಮತ್ತೆ ಮುಂದಿನ ಕಾನೂನು ಕ್ರಮಗಳು ಮಾಡಲಾಗ್ತದೆ.
ಏನು ಸರ್ ಕಾರಣ? ಅದೇ ಒಂದು ಕಾರಣ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ?
ಈಗ ನಮಗೆ ಪ್ರಥಮ ದೃಷ್ಟಿಯ ನಮಗೆ ಸಿಕ್ಕಿರೋ ಮಾಹಿತಿ, ಗಂಡ ಹೆಂಡತಿ ಮಧ್ಯದಲ್ಲಿ ಯಾವಾಗಲೂ ಗಲಾಟೆಗಳಾಗ್ತಿತ್ತು.